ಫ್ರೆಂಡ್ಸ್, ನಾವಿವತ್ತು ಚೈನಾದ ಕೆಲವೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಚೈನಾದ ಕೆಲವೊಂದು ಸ್ಕೂಲ್ಸ್ನಲ್ಲಿ ಯೂರಿನ್ನ ಬಾತ್ರೂಮ್ನಲ್ಲಿ ಅಟ್ಟೋ ಆಗಿಲ್ಲ ಅಂತೆ. ಅದಕ್ಕಂತಾನೆ ಸ್ಪೆಷಲ್ ಆಗಿ ಏರ್ಪಾಟ್ ಮಾಡಿರೋ ಬಕೆಟ್ನಲ್ಲಿ ಅಟ್ಬೇಕಂತೆ. ಏನಕ್ಕೆ ಈ ರೂಲ್ ಅಂತೀರಾ? ಈ ಯೂರಿನ್ನಲ್ಲಿ ಮೊಟ್ಟೆ ಬೇಯಿಸೋದಕ್ಕೆ. ಹೌದು, ಚೈನಾದಲ್ಲಿ ಯೂರಿನ್ನಲ್ಲಿ ಬೇಯಿಸಿರೋ ಮೊಟ್ಟೆ ಅಂದ್ರೆ ತುಂಬಾ ಫೇಮಸ್. ಇದನ್ನ ಅವರು ವರ್ಜಿನ್ ಮೊಟ್ಟೆ ಅಂತ ಕರೀತಾರೆ. ಆ ಮೊಟ್ಟೆನ ತಿಂದ್ರೆ ಎನರ್ಜಿ ಬರುತ್ತೆ ಅಂತ ಅವರ ನಂಬಿಕೆ. ಚೈನಾದಲ್ಲಿ ಒಂದು ಹಬ್ಬ ನಡೆಯುತ್ತೆ. ಅದರ ಹೆಸರು ಯೂಲಿನ್ ಡಾಗ್ ಫೆಸ್ಟಿವಲ್. ಇದರಲ್ಲಿ ಪಾಲ್ಗೊಳ್ತಕ್ಕಂಥ ಎಲ್ಲರೂ ನಾಯಿಗಳನ್ನ ಬೇಯಿಸ್ಕೊಂಡು ತಿಂತಾರೆ. ಈ ಹಬ್ಬ ಮಾಡೋದಕ್ಕೆ ಇವರು ಚೈನಾದ ಊರು ಊರು ಮತ್ತು ಬೀದಿ ಬೀದಿಗಳಲ್ಲಿ ನಾಯಿಗಳನ್ನ ಹುಡುಕಿ ತರ್ತಾರೆ. ಈ ಹಬ್ಬಕ್ಕೆ ಎರಡು ದಿನದ ಮುಂಚೆ ಚೈನಾದ ಊರುಗಳಲ್ಲಿ ಒಂದು ನಾಯಿನೂ ಕಾಣಿಸೋದಿಲ್ಲ. ಯಾಕೆ ಅಂದ್ರೆ ನಾಯಿನ ಪ್ರೀತಿಸೋರು ಅವರ ಸಾಕು ನಾಯಿಗಳನ್ನ ಅವರ ಮನೆಗಳಲ್ಲಿ ಮುಚ್ಚಿಟ್ಕೊಂಡಿರ್ತಾರೆ. ಯಾಕೆ ಅಂದ್ರೆ ನಾಯಿ ಕಳ್ಳರಿಂದ ತಪ್ಪಿಸ್ಕೊಳ್ಳೋದಕ್ಕೆ. ಈ ಹಬ್ಬಕ್ಕೆ ಚೈನಾದಲ್ಲಿ ಭಾರಿ ವಿರೋಧ ಕೂಡ ಇದೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಪಾಂಡಗಳು ನಮಗೆ ಚೈನಾದಲ್ಲಿ ಕಾಣಿಸುತ್ತೆ. ಈ ಪಾಂಡಗಳನ್ನ ಬೇರೆ ದೇಶದವರು ಜೂಗಳಿಗೆ ಬೇಕು ಅಂದ್ರೆ ಅದನ್ನ ಅವರು ಲೋನ್ ಮುಖಾಂತರ ಕೊಡ್ತಾರಂತೆ. ಅಷ್ಟೇ ಅಲ್ಲ, ಒಂದು ವೇಳೆ ಆ ಪಾಂಡಗಳಿಗೆ ಮರಿಗಳೇನಾದ್ರೂ ಆದ್ರೆ ಅವುಗಳನ್ನ ಚೈನಾದವ್ರಿಗೆ ವಾಪಸ್ ಕೊಡ್ಬೇಕಂತೆ. ಇದಕ್ಕೆಲ್ಲ ಅಗ್ರಿಮೆಂಟ್ ಪ್ರಾಸೆಸ್ ಕೂಡ ಇರುತ್ತೆ. ನೀವು ಟ್ರಾಫಿಕ್ ಜಾಮ್ನಲ್ಲಿ ಎಷ್ಟೊತ್ತಿದ್ದೀರಾ? ಅಮ್ಮಮ್ಮ ಅಂದ್ರೆ ಒನ್ ಅವರು, ಐದು ಅವರು ಇಲ್ಲ ಹತ್ತು ಅವರು. ಆದ್ರೆ ಚೈನಾದಲ್ಲಿ ಒಂದು ಸಾರಿ ಹನ್ನೆರಡು ದಿನಗಳ ಕಾಲ ಟ್ರಾಫಿಕ್ ಜಾಮ್ ಆಗಿತ್ತಂತೆ. ಇದು ಬರಾಬ್ಬರಿ ಅರವತ್ತೆರಡು ಕಿಲೋಮೀಟರ್ ಉದ್ದ ಇರೋ ಟ್ರಾಫಿಕ್ ಜಾಮ್. ಇದು ಪ್ರಪಂಚದಲ್ಲಿ ಅತಿ ದೊಡ್ಡ ಟ್ರಾಫಿಕ್ ಜಾಮ್. ಚೈನಾದ ಕೆಲವೊಂದು ಕಡೆ ವಿಚಿತ್ರವಾದ ರೂಲ್ ಇದೆಯಂತೆ. ಅದೇನಪ್ಪಾ ಅಂದ್ರೆ ಹೆಣ್ಣು ಮಕ್ಕಳಿಗೆ ಇಪ್ಪತ್ತು ವರ್ಷ ಆಗೋದಕ್ಕಿಂತ ಮುಂಚೆನೆ ಮದುವೆ ಮಾಡ್ಬೇಕಂತೆ. ಇಲ್ಲ ಅಂದ್ರೆ ಅವ್ರನ್ನ ವೇಶ್ಯರು ಅಂತ ಲೆಕ್ಕಾಚಾರ ಹಾಕ್ತಾರಂತೆ. ಚೈನಾದವರು ಎರಡ್ ಸಾವಿರದ ಒಂಬತ್ತನೇ ಇಸ್ವಿಯಿಂದ ಫೇಸ್ಬುಕ್ ಮತ್ತು ಟ್ವಿಟರ್ನ ಬ್ಯಾನ್ ಮಾಡಿರ್ತಾರೆ. ನೀವು ಗೂಗಲ್ನಲ್ಲಿ ಚೈನಾ ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರೆ ಅಲ್ಲಿ ಬರೋ ಫೋಟೋಗಳಲ್ಲಿ ಯಾವುದಾದ್ರೂ ಒಂದರಲ್ಲಿ ಮಾಸ್ಕ್ ಹಾಕಿರೋ ಫೋಟೋ ಬರುತ್ತೆ. ಅದಕ್ಕೆ ಕಾರಣ ಅಲ್ಲಿರೋ ಪೊಲ್ಯೂಷನ್. ಚೈನಾದ ಬೀಜಿಂಗ್ ಸಿಟಿನಲ್ಲಿ ನಾವು ಒಂದು ದಿನ ಉಸಿರಾಡಿದ್ರೆ ಹತ್ತರಿಂದ ಹದಿನೈದು ಸಿಗರೇಟ್ ಕುಡ್ದಂಗೆ ಆಗುತ್ತಂತೆ. ನೀವೇ ಲೆಕ್ಕ ಹಾಕೊಳ್ಳಿ ಎಷ್ಟು ಪೊಲ್ಯೂಷನ್ ಇರಬೇಕು ಅಂತೇಳಿ. ಚೈನಾದಲ್ಲಿ ಮದುವೆ ಆಗಿರೋ ದಂಪತಿಗಳು ಮಕ್ಕಳೇನಾದ್ರೂ ಬೇಕು ಅಂದ್ಕೊಂಡ್ರೆ ಮೂರು ತಿಂಗಳ ಮುಂಚೆನೆ ಸರ್ಕಾರಕ್ಕೆ ಒಂದು ಅಪ್ಲಿಕೇಶನ್ ಹಾಕ್ಬೇಕು. ಸರ್ಕಾರ ಈ ಅಪ್ಲಿಕೇಶನ್ ಪಾಸ್ ಮಾಡಿದ ನಂತರನೇ ಅವರು ಮಕ್ಕಳನ್ನ ಮಾಡ್ಕೊಳ್ಬೇಕು. ಈ ರೂಲ್ಸು ತುಂಬಾ ಚೆನ್ನಾಗಿದೆ. ಒಂದು ವೇಳೆ ಈ ರೂಲ್ಸು ಚೈನಾದಲ್ಲಿ ಇಲ್ಲ ಅಂದಿದ್ರೆ ನಮ್ಮ ಪ್ರಪಂಚದಲ್ಲಿ ಎಷ್ಟು ಜನಸಂಖ್ಯೆ ಇದೆಯೋ ಅದೆಲ್ಲ ಚೈನಾದಲ್ಲೇ ಇರ್ತಿತ್ತು. ನಮ್ಮ ಪ್ರಪಂಚದಲ್ಲಿ ಯಾವುದೇ ಒಂದು ವಸ್ತು ಫೇಮಸ್ ಆದ್ರೆ ಅದನ್ನ ಚೈನಾ ಡೂಪ್ಲಿಕೇಟ್ ಮಾಡುತ್ತೆ. ನಾವು ತಲೆ ಮೇಲೆ ಹಾಕೊಳ್ಳೋ ಟೋಪಿಯಿಂದ ಹಿಡಿದು ಕಾಲ್ಗೆ ಹಾಕೊಳ್ಳೋ ಚಪ್ಪಲಿಯವರೆಗೂ ನಾವು ಪ್ರತಿನಿತ್ಯ ಯೂಸ್ ಮಾಡೋ ಎಲ್ಲ ವಸ್ತುಗಳನ್ನ ಚೈನಾ ಡೂಪ್ಲಿಕೇಟ್ ಮಾಡುತ್ತೆ. ಕೊನೆಗೆ ಅಕ್ಕಿನ, ಮೊಟ್ಟೆನ, ಮಾಂಸನ ಕೂಡ ಡೂಪ್ಲಿಕೇಟ್ ಮಾಡುತ್ತೆ. ಎಂತ ದರಿದ್ರ ರೀ, ಮಾಂಸನ ಕೂಡ ಡೂಪ್ಲಿಕೇಟ್ ಮಾಡುತ್ತೆ ಅಂದ್ರೆ ನೀವೇ ಲೆಕ್ಕ ಹಾಕೊಳ್ಳಿ.
ಆದರೆ ನೀವು ಎಲ್ಲ ಕೇಳಬಹುದು, ಚೈನಾ ವಸ್ತುಗಳನ್ನ ಇಂಡಿಯಾದಲ್ಲಿ ಬ್ಯಾನ್ ಮಾಡ್ಬೋದಲ್ಲ ಅಂತ. ಆದರೆ ಅದು ಸಾಧ್ಯ ಇಲ್ಲ. ಯಾಕೆ ಅಂದರೆ ನಮ್ಮ ಪ್ರಪಂಚದ ಎಲ್ಲ ದೇಶಗಳು ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ಕೆಳಗಡೆ ಫಂಕ್ಷನ್ ಆಗುತ್ತೆ. ಈ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ರೂಲ್ಸ್ ಪ್ರಕಾರ ಒಂದು ದೇಶ ಇನ್ನೊಂದು ದೇಶಕ್ಕೆ ಸಹಾಯ ಮಾಡಬೇಕು. ಅದಕ್ಕಾಗಿ ನಮ್ಮ ಭಾರತ ದೇಶ ಚೈನಾ ಪ್ರಾಡಕ್ಟ್ಗಳನ್ನ ಬ್ಯಾನ್ ಮಾಡಲು ಸಾಧ್ಯ ಇಲ್ಲ. ಆದರೆ ಈ ಚೈನಾ ಪ್ರಾಡಕ್ಟ್ಗಳನ್ನ ನಾವು ಬ್ಯಾನ್ ಮಾಡಬಹುದು. ಹೇಗೆ ಅಂತೀರಾ? ಫಾರ್ ಎಕ್ಸಾಂಪಲ್, ನಾವು ಮಾರ್ಕೆಟ್ಗೆ ಆಪಲ್ನ ತಗೊಂಡೋಗಿ ವ್ಯಾಪಾರ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಆದರೆ ಅವುಗಳನ್ನ ತಗೊಳ್ಳೋದಕ್ಕೆ ಯಾರೂ ಬರೋದಿಲ್ಲ. ಆಗ ನಾವೇನ್ ಮಾಡ್ತೀವಿ? ಆಪಲ್ನ ವಾಪಸ್ ತಗೊಂಡು ಬರ್ತೀವಿ. ಅರ್ಥ ಆಯ್ತಲ್ಲ? ಈ ರೀತಿ ನಾವು ಚೈನಾ ಪ್ರಾಡಕ್ಟ್ಗಳನ್ನ ಬ್ಯಾನ್ ಮಾಡ್ಬೋದು. ತಗೊಳ್ಳೋರಿದ್ರೆ ತಾನೇ ಮಾರೋದಕ್ಕೆ ಸಾಧ್ಯ. ನಾವು ತಗೊಳ್ಳೋದನ್ನೇ ಬಿಟ್ಬಿಟ್ರೆ ಚೈನಾ ಪ್ರಾಡಕ್ಟ್ಗಳನ್ನ ತಗೊಂಡ್ ಬಂದು ಅವ್ರು ಏನ್ ಮಾಡ್ತಾರೆ? ಸಮುದ್ರಕ್ಕೆ ಎಸಿಬೇಕಷ್ಟೆ. ನಾವು ಚೈನಾ ಪ್ರಾಡಕ್ಟ್ಗಳನ್ನ ತಗೊಳ್ಳೋದು ಬಿಟ್ರೆ ಆಟೋಮೆಟಿಕ್ ಆಗಿ ಅವೇ ಬ್ಯಾನ್ ಆಗೋಗುತ್ತೆ. ಈ ಒಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ಕೆಳಗಡೆ ಕಾಣಿಸೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends. Have a nice day.